ಲೋ ಮಂಜ, ಯಾರೋ ನೋಡ್ತಾರ ಕಣಲ್ಲ. ಯಾ ಬ್ಯಾಡ ಕಣಲೋ, ಬಾರಲೋ, ವಾಪಸ್ ಹೋಗೋಣ. ಲೋ ಮಂಜ, ಬ್ಯಾಡ ಕಣ್ಲ. ನನ್ನ ಮಗನೇ ಬೊಚ್ಚೆ ಜಾಡ್ ಸದ್ಯನ ಅರ್ಧ ದಾರಿಗೆ ಬಂದು ಯಾಕೆ ವಾಪಸ್ ಹೋಗ್ತಾನಂತೆ? ತಿಕ ಮುಚ್ಕೊಂಡ್ ಬಾರಲೋ, ಅಲ್ಲಿ ಯಾರು ಇರಲ್ಲ ಕಣಲ್ಲ. ಏ ಲೋ, ಹಳಸ್ನಣ್ಣು ಗಮ್ಮ ಕಣ ಹಣ್ಣಾಗಿ. ಹ್ಞೂ, ಮಂತ ತಗೊಂಡೋಗಿ ಕೊಯ್ಕೊಂಡ್ ತಿಂಬನ್ ಬಾ. ಏ, ನಂಗೆ ಯಾಕೋ ಭಯವಾಕೈತ್ ಕಣ್ಲ ಮಂಜ. ನಾವಲ್ಲಿ ಹಳಸ್ನಣ್ಣು ಕಿತ್ಕೊಂಬರಕ್ ಹೋಗೋದ್ನ ಯಾರಾದ್ರೂ ನೋಡಿ ನಿಮ್ಮ ಅಜ್ಜಿಗೋ ನಿಮ್ಮ ಅಪ್ಪಯ್ಯಗೋ ಇಲ್ಲ ನಮ್ಮ ಅಪ್ಪಯ್ಯಗೋ ನಮ್ಮ ಅಮ್ಮಯ್ಯಗೋ ಹೇಳಿರಿ ಏನ್ಲ ಮಾಡೋದು? ಆ? ಇಲ್ಲ ರಾಮಣ್ಣ ಏನಿಲ್ಲ ಗೊತ್ತಲ್ಲ, ಸ್ಕೂಲ್ ಬಾಗಿಲು ತೆಗಿತಲೇನ ಮೇಷ್ಟ್ರಿಗೆ ಬಂದು ಕಂಪ್ಲೇಂಟ್ ಮಾಡ್ತೈತೆ ಅಷ್ಟೇನಾ? ಹ್ಞೂ, ಬ್ಯಾಡ ಕಣಲೋ. ಲೋ ಪ್ರದೇ, ಯಾರು ಏನ್ ನೋಡಲ್ಲ ನಮ್ಮನ್ನ. ಹಾ, ನಾವು ಹೋಗ್ತಿರೋದು ಇಲ್ಲ ಹಸಿನ. ಯಾರು ನೋಡ್ತಾರೆ? ಯಾರು ನೋಡಲ್ಲ, ಬಾರಲೋ. ಒಳ್ಳೆ ಎದ್ರಕಂಡು ಸಾಯ್ತಾನೆ ಎದ್ರ ಪುಕ್ಕಲ್ ನನ್ನ ಮಗ. ಥೂ, ನಾನು ಇವನು ಕರ್ಕೊಂಬಂದಿದ್ದೀನಿ ಹೋಗಿ ಹೋಗಿನ. ಆ ವಸಂತನ್ ಕರೆದಿರು ಬರೋಣ ಹೆಂಗಾನ. ಈ ನನ್ನ ಮಗ ಧೈರ್ಯ ಐತಿ ಇವನಿಗೆ ಅಂತ ಕರ್ಕೊಂಬಂದ್ರೆ ಎದ್ರಕಂಡು ಸಾಯ್ತಾನೆ. ಥೂ. ನಿಂಗೇನಪ್ಪ, ನಿಮ್ಮ ಅಪ್ಪ ಎಣ್ಣೆ ಕುಡಿದು ಬಂದಿರ್ತೈತಿ, ಸುಮ್ಮನಿರ್ತೈತಿ. ನಮ್ಮನೆಗೆ ಹಂಗಲ್ಲ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮ ಏನಿಲ್ಲ, ಏರಿಕೆ ಬಿಡ್ತಾರೆ ಅಷ್ಟೇನ. ಹ್ಞೂ, ಸಾಕು ಬಾ, ನಿನ್ ಕತೆ ಪುರಾಣ ಕೇಳಿ ಕೇಳಿ ಸಾಕಾಗೈತೆ. ತಿಗ ಮುಚ್ಕೊಂಡು ನಾನು ಹಿಂದ್ ಬಾ. ನೀನು ಯಾವಾಗಲೂ ಹಿಂಗೆ ಮಾಡ್ತಾನೆ. ಅವನೊಬ್ನೇ ಬರೋಕ್ಕಾಗಲ್ವಾ, ನನ್ನ ಕರ್ಕೊಂಬರ್ತಾನೆ. ಸಿಕ್ಕಾಕ್ಯಂಡ್ರಿ ಇಬ್ರು ಸಿಕ್ಕಾಕ್ಯಂಬ್ಲಿ ಅಂತಾನೆ. ಉಯ್, ಎಷ್ಟೊಂದ ಇದಾವ ನೋಡ್ಲಾ. ಲೋ ಮಂಜ, ಏನ್ಲ ಇಷ್ಟೊಂದ ಇದಾವೆ ಅಳಸ್ನಣ್ಣು? ಯಪ್ಪ, ಕೈಗೆ ಸಿಗ್ತವಲ್ಲೋ. ಮಂಜ ಮಂಜ, ಅಲ್ಲಿ ಮ್ಯಾಲ ಇದಾವಲ್ಲ, ಅವನ್ ಕಿತ್ಕೊಂಬ ಹತ್ತಿ ಹೆಂಗ ಸಕ್ಕತ್ತಾಗಿದಾವ ಕಳ್ಳ ಮಂಜ. ಲೋ, ನನಗೆ ಎರಡು ಕೊಡ. ನನ್ನ ಮಗನೇ, ಅಲ್ಲಿ ಏನಂದಿದ್ ನೀನು? ನಾನು ಬರಲ್ಲಪ್ಪ, ನನಗೆ ಭಯವಾಕೈತೆ, ನೀನೇ ಹೋಗಿ ಕಿತ್ಕೊಂಬ ಅಂತಂದನು ಈ ಕಿರುಸ್ತಿದ್ಯೆ. ಥು ನನ್ನ ಮಗನೇ. ಜೋರಾಗಿ ಮಾತಾಡಿದ ಏನಿಲ್ಲ, ಜಾಡ್ ಸೋದಿತೀನಿ, ಸುಮ್ಮನೆ ನಿಂತ್ಕೋಬೇಕು ಅಷ್ಟೇನ. ಹ್ಞೂ, ಇಲ್ಲಾಂದ್ರೆ ಮರ ಹತ್ತಿ ಮ್ಯಾಲ ಇದಾವಲ್ಲ ಅಳಸ್ನಣ್ಣು, ಅವನ್ ನೀನೇ ಕೇಳು ಕೀಳು. ಬೇಕಾದ್ರೆ ನೀನು ಎರಡು ತಗೊಂಡೋಗಿವಂತೆ, ನಾನು ಎರಡು ತಗೊಂಡು ಹೋಗ್ತೀನಿ. ಅರ್ಥ ಆತಾ? ನೀನೇನು ಹತ್ಲಿಲ್ಲ ಅಂದ್ರೆ ಅಷ್ಟೇ, ನಿಂಗೆ ಒಂದೇ ಕೊಡೋದು. ಲೋ ಮಂಜ, ಪ್ಲೀಸ್ ಕಣ, ನಂಗೆ ಮರ ಹತ್ತಕ್ ಬರಲ್ಲ ಕಣಲೋ. ಹ್ಞೂ, ನೀನೇ ಹತ್ತಲ್ಲ ಮಂಜ, ನಂಗೆ ಮರ ಹತ್ತಕ್ ಬರಲ್ಲ. ಹ್ಞೂ, ಹತ್ತುತ್ತೀನಿ, ಆದ್ರೆ ಇಳಿಯಕ್ ಬರಲ್ಲ, ಚಡ್ಡಿ ಎಲ್ಲ ಹರಿದೋಕೈತೆ. ನೀನೇ ಹತ್ತ ಮಂಜ.
ಲೋ ಪ್ರದೀಪ, ನಾನು ನೀನು ಸಣ್ಣ ಹುಡುಗರಿಂದ ಜೊತೆಗಿದ್ದೀವಿ. ನಂತಾಗೆ ನೀನ್ ರಂಗೋಲಿ ಹೊಡ್ಯಕ್ ನುಗ್ಗಕ್ ಬಂದ್ರೆ ನಾನು ಅಂಡರ್ ಗ್ರೌಂಡ್ ಬಂದ್ಬಿಡ್ತೀನಿ. ಎಲ್ಲೋ ಅಂಡರ್ ಗ್ರೌಂಡ್ನಾಗ ಬರ್ತೀನಿ ಕಣೋ. ಮಗನೇ, ಹತ್ತಕ್ ಬರಲ್ಲ ಅಂತೀಯ. ಅವತ್ತು ನಮ್ಮ ಹೊಲ್ತಾಗೆ ಎಳ್ನೀರ್ ಕಿತ್ಕೊಂಡ್ ಕುಡಿಯೋಣ ಅಂತ ಹೋದಾಗ ಯಾರಪ್ಪ ತೆಂಗಿನ ಮರ ಹತ್ತಿದ್ದು? ಯಾರು ಹೇಳು? ನೀನೇ ತಾನೆ? ಇವಾಗ ಬರಲ್ಲ ಅಂತಾನೆ, ಚಡ್ಡಿ ಹರ್ದೋಕೈತಿ ಅಂತಾನೆ. ಹಂಗಾರೆ ನನ್ ಚಡ್ಡಿ ಹರಿಯಲ್ವಾ? ತಿಕ ಮುಚ್ಕೊಂಡು ಹತ್ತು. ಕೊಂಬೆ ಎಲ್ಲ ಚೆನ್ನಾಗಿದೆ ನೋಡಲ್ಲಿ, ಕೆಳ ಕೆಳಗೆ ಇದಾವೆ. ಇನ್ನು ಈ ನನ್ನ ಮಗ ಹತ್ತಕ್ ಬರಲ್ವಂತೆ. ನೀನೇನೋ ಹತ್ಲಿಲ್ಲ ಅಂದ್ರೆ ನಾನೇ ಹತ್ತಿ ಎರಡೆರಡು ಕಿತ್ಕೊಂತೀನಿ ಅಷ್ಟೇ, ನಿಂಗೆ ಒಂದೇ ಒಂದ್ ಕೊಡಲ್ಲ. ಆಹಾ, ಬಂದ್ಬಿಟ್ಟ ಇಲ್ಲಿ ಹೇಳಾಕಿ. ಓ, ಯಾಕ ಮಂಜು ಹಿಂಗಂತ್ಯ? ನಾನ್ ಕರ್ಕೊಂಬಂದ ಮಂತಕ್ ಬಂದು? ನೀನೇ ತಾನೇ ಕರ್ಕೊಂಬಂದಿದ್ದು. ಈಗ ಹತ್ತು ನೀನೇನಾ? ನನ್ನ ಯಾಕೆ ಹತ್ತಿಸ್ತೀಯ? ಹಂಗಲ್ಲ ಕಣ ಪ್ರದಿ, ನನ್ ಮಗನ ಯಾವಾಗಲೂ ನಾನೇ ಹತ್ಬೇಕಾ? ಈ ಸಲ ನೀನೇ ಹತ್ತು, ಹತ್ ಕಿತ್ಕ. ಓ, ನನಗೂ ಎರಡು ಕಿತ್ಕೊಂಡ್ ಕೊಡು. ನನ್ನ ಮಗ ಯಾವಾಗಲೂ ನನ್ನೇ ಸಿಕ್ಕಾಕಿಸ್ತಾನೆ. ಯಾರನ್ನ ಬಂದ್ರೆ ಇವ್ನು ಓಡೋಗ್ತಾನೆ, ನಾನು ಸಿಕ್ಕಾಕ್ಕೊಂತೀನಿ ಅಷ್ಟೇ. ಹ್ಞೂ, ಹತ್ತು, ಹತ್ತು, ಹತ್ತು. ನಿಂತ್ಕೊಂಡು ಮಕ ನೋಡಿ ನಿಂತು ಹತ್ತು. ಅಯ್ಯೋ ದೇವ್ರೆ, ಹೆಂಗಪ್ಪ ಹತ್ತದ ಈ ದೊಡ್ಡ ಮರನ? ಈ ನನ್ನ ಮಗ ನೀನೇ ಹತ್ತು ಅಂತಾನೆ. ಬಿಟ್ಟೋದ್ರೆ ಹಳಸ್ನಣ್ಣು ಹೋಕ್ಕವೆ. ಹತ್ತಿರ ಯಾರನ್ನ ಬಂದು ಹಿಡ್ಕೊಂಡ್ರೆ ಏನು ಮಾಡೋಣ ಅಂತ. ದೇವ್ರೇ ಗತಿ. ಆಂಜನೇಯ, ಏನು ಮಾಡ್ಬೇಡಪ್ಪ, ಹತ್ತುತ್ತೀನಿ, ಹತ್ತೇ ಬಿಡ್ತೀನಿ ಏನನ್ನಾಗ್ಲಿ. ಹ್ಞೂ, ಪ್ರದಿ, ಪ್ರದಿ, ಅವನ್ನೇ ಕೀಳು, ಚೆನ್ನಾಗಿದಾವ ಅವು. ಕೀಳು, ಕೀಳು, ಕೆಳಕಾಗಲ್ಲ, ಕಿತ್ತು. ಹ್ಞೂ, ನನ್ನ ಮಗ, ನೀನ್ ಕೆಳಗೆ ನಿಂತ್ಕೊಂಡು ಹೇಳು, ನಾನು ಇಲ್ಲಿಂದ ಮ್ಯಾಲೆಲ್ಲ ಮಾಡ್ತೀನಿ. ಹೋಗಲ್ಲ, ನಾನು ನನಗೆ ಮಾತ್ರ ಕಿತ್ಕೊಂತೀನಿ ಅಷ್ಟೇ ಎರಡ. ಹಂಗಾರೆ ನನಗೆ ಕಿತ್ಕೊಂಡ್ ಕೊಡಲ್ವಾ? ಸರಿ ಕಣ್ಲ ಪ್ರದಿ, ಆತು ತಡಿ. ಒಂದ್ರ ಒಟ್ಟು ನಿಂಗೆ ಐತಿ. ಅಲ್ಲಿ ರಾಮಣ್ಣ ಐತಿ, ಕೂಗ್ ಕರಿತೀನಿ. ಕರಿಲ ಈಗ? ಕರಿಲ? ಕರ್ದು ಹಿಡ್ಕೊಂಡ್ ಕೊಡ್ಲ ನಿನ್ನ? ಥೂ ನನ್ನ ಮಗನೇ, ಇಷ್ಟೊತ್ತಿನ ತನಕ ಫ್ರೆಂಡ್ಶಿಪ್ಪು ಹಂಗೆ ಹಿಂಗೆ, ನಾನು ನಿನ್ ಬಿಟ್ಕೊಡ್ತೀನಿ, ನಾನು ನೀನು ಒಂದೇ ಚಡ್ಡಿ ಹಾಕ್ಯಮರು ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಇವಾಗ ನೋಡಿದ್ರೆ ಅಲೇನ ರಾಮಣ್ಣ ಹಿಡ್ಕೊಂಡ್ ಕೊಡ್ತೀನಿ ಅಂತೀಯ. ಥೂ, ನೀನ್ ಎಂಥ ಫ್ರೆಂಡ್ಸ್ ಅಲ್ಲ ನೀನು. ಸರಿ ಬಿಡ, ಆತು, ನಾನೇ ಕಿತ್ತಾಕ್ತೀನಿ ಕೆಳಕ್ಕೆ, ನೀನೇ ತಕೊಂಡೋಗು. ಎರಡಲ್ಲ ಮೂರು ತಗೊಂಡೋಗು, ನನಗೇನು. ಮತ್ತೆ ನೀನ್ ಮಾತ್ರನ ನನಗ್ ಮಾತ್ರ ಕಿತ್ಕೊಟ್ಟು ನಿನಗ್ ಕಿತ್ಕೊಂಡ್ ಕೊಡಲ್ಲ ಅಂತ ಹೇಳ್ತೀಯ? ಅದಕ್ಕೆ ನನಗೆ ಸಿಟ್ಟು ಬಂತು, ಹಂಗಂದೆ. ನಾನು ಸುಮ್ಮನೆ ಅಂದಿದ್ದು. ನಾನು ಹೇಳಲ್ಲ ಹೇಳು ರಾಮಣ್ಣಗೆ. ನಂಗೂ ಗೊತ್ತೈತ್ ನೀನ್ ನನ್ನ ಫ್ರೆಂಡು ಅಂತಾನ. ಸರಿ ಆತು. ಲೋ ಪ್ರದಿ, ನನಗೂ ಎರಡು ಕಿತ್ತಾಕಲ್ಲ ಕೆಳಕ್ಕೆ. ಸರಿ ಸರಿ, ಕಿತ್ತಾಕ್ತೀನಿ ಹೇಳು.
ಹ್ಞೂ ಹ್ಞೂ, ಸಾಕು ಕಣಲೋ ಪ್ರದಿ. ಬಾ ಬಾ, ಬಾರಲೋ ಪ್ರದಿ, ಬಾರಲ, ಕಿಳಿಯಲ್ಲ ಕೆಳಕ್ಕೆ. ಇವ್ರು ಒಳ್ಳೆ ಕಣ, ತಡಿಯ ಇಳಿತೀನಿ. ಮ್ಯಾಕ್ ಹತ್ತಿರೋದ್ ಕಾಮಲ್ ನಿನ್ ಕಣಿಗೆ, ಇಳಿತೀನಿ ತಡಿ.
ಓಯ್, ಯಾವನವನು? ಯಾವನ ಹಳಸಿನ್ಕಾಯಿ ಕಿತ್ಕೊಂತೀರನು? ಬಂದೆ ತಡೀರಿ ಇಲ್ಲಿ.
ಯಾರಲ್ಲ ಮಂಜ, ಯಾರೋ ಕೂಗ್ತಿರೋದು? ಲೋ ಲೋ ಪ್ರದಿ, ಲೋ ಪ್ರದಿ, ಆಗಳ ರಾಮಣೆ ಬತ್ತಾಯ್ತ್ ಕಣ್ಲ. ಲೋ ಬತ್ತಾಯ್ತ್, ಇಳಿಯಲ್ಲ ರಪ್ನ, ಇಳಿಯೋ. ಏನ್ಲ ಮಾಡೋದೀಗ ಮಂಜ? ಲೋ, ನಂಗೆ ರಪ ರಪ ಇಳಿಯಕ್ ಬರಲ್ಲ ಕಣ್ಲ. ಎಗ್ರಿದ್ರೆ ಕಾಲ್ ಮುರ್ದೋಕೈತಿ. ಏನ್ಲ ಮಾಡೋದು? ಯಾ, ಏನಾಗಲ್ಲ, ಅಳುಬೇಡ ಕಣಲೋ, ದುಮ್ಕೊ ಅಲ್ಲಿಂದನ ಕೆಳಗ್ ದುಮ್ಕೊ, ಏನಾಗಲ್ಲ. ಅಪ್ಪೋ, ಕಾಲ್ ನೋಯತ್ಕಂತು ಕಣಲ್ಲ. ಅಯ್ಯಯ್ಯಪ್ಪೋ, ಕಾಲ್ ನೋಯ್ತೈತ್ ಕಣಲ್ಲ ಮಂಜ. ಯಪ್ಪೋ, ಉಣಿಕ್ತು ಕಣಲ್ಲ. ಉಣುಕ್ತ ಮುರ್ದೋತ ಒಂದು ಗೊತ್ತಿಲ್ಲ, ನೋಯ್ತೈತ್ ಕಣಲ್ಲ. ಲೋ ಲೋ, ಎದ್ದಳಲ್ಲ ಪ್ರದಿ, ಎದ್ದಳಲು. ಅಣ್ಣ ಇತ್ಲೆ ಬತ್ತೈತಿ, ಎದ್ದಳಲ್ಲ.
ಏಯ್ ಏಯ್, ಏನ್ರ ನಮ್ಮ ತೋಟದಕ್ಕೆ ಬಂದು ನಮ್ಮ ಹಳಸಿನ ಗಿಡನ ಹತ್ತಿ ಹಳಸಿನ್ಕಾಯಿ ಕೀಳೋ ಅಷ್ಟು ಧೈರ್ಯ ಬಂದ್ಬಿಡ್ತೆ ನಿಮಗೆ? ಯಾರ ನೀನು? ಯಾರ ಮಕ್ಕಳ ನೀವು?
<laughs> ರಾಮಣ್ಣಯ್ಯ, ಮತ್ತೀಗ ನಾನು ಪುಟ್ರಂಗಜ್ಜಿ ಮೊಮ್ಮಗಲ್ವೇ? ನನ್ನ ಹೆಸರು ಮಂಜ. ಹ್ಮ್.
ಏಯ್, ಅಳ್ಳಾಡೋದ್ ನಿಲ್ಸ ಸಾಕಿನ್ನ. ಆಹಾ, ಅಳ್ಳಾಡ್ತಾನ ಅತ್ಲು ಇತ್ಲು ಅತ್ಲು ಇತ್ಲು ಯಾಕನ. ಏಯ್ ಏಯ್, ಕೆಳಗೆ ಕುಂತಿರನ್ ಯಾರ ಮಗನ? ನೀನ್ ಯಾರ ಮಗನ ನೀನು?
ಅಣ್ಣ, ನಾನು ಶಿವಲಿಂಗಪ್ಪ ಸವಿತಮ್ಮನ ಮಗ. ಹ್ಞೂ.
ಏಯ್, ಯಾಕೆ ಅಳ್ತಿದ್ಯಾ ನೀನು? ಹಾ?
ಅಣ್ಣ, ಮತ್ತೆ ನೀನು ಬತ್ತಿಯ ಹಿಡ್ಕೊಂಡು ಒಯ್ತೀಯ ಅಂತನ ಮರ ಹತ್ತಿದ್ನ, ಮರದ ಮೇಲಿಂದ ಕೆಳಗ್ ಬಿದ್ದ ಕಣಣ್ಣ, ದೂಬ್ ಅಂತನ. ಕಾಲು ಉಣುಕೆ ಇತ್ತೋ ಮುರ್ದೈತೋ ಒಂದು ಗೊತ್ತಿಲ್ಲ ಕಣಣ್ಣ, ನೋಯ್ತಾ ಐತೆ. ಹ್ಞೂ, ಅದಕ್ಕೆ ಅಳ್ತಾ ಇದ್ದೀನಿ.
ಏಯ್, ಅಲ್ಲ ಊರಲ್ಲ, ನಿಮ್ಗೇನಾನ ಭಯ ಭಕ್ತಿ ಐತೆ ಅಂದ್ರಲ್ಲ, ಹಾ? ಕಿತ್ಕೊಂಡ್ ಕೊಡೋಣ ನನಗೇನಂತ ಹೇಳಿ ಒಂದೆರಡು ಕಿತ್ಕೊಂಡ್ ಕೊಡ್ತಿರ್ಲಿಲ್ವೇ? ಮರದ ಮ್ಯಾಗ ಯಾಕೆ ಹತ್ತಕ್ ಹೋಗಿದ್ರಿ? ಹಾ, ನಡಿ ನಡಿ, ನಿಮ್ಮಿಬ್ರಿಗೂ ಐತೆ. ನಿಮ್ಮ ಅಪ್ಪಯ್ಯ ಅಮ್ಮಯ್ಯಗಳಿಗೆ ಹೇಳಿ ಏರಿ ಕುಸ್ತೀನಿ ಇವತ್ತು. ಹಾಂ, ಏ ಮಂಜ, ಪುಟ್ರಂಗಜ್ಜಿಗೆ ಹೇಳ್ತೀನಿ ನೋಡಿ ಒಂದ್ರ ಒಟ್ಟು. ಪಾಪ ಅಜ್ಜಿ ಅಂತ ಅಜ್ಜಿ, ದೇವ್ರಂತ ಅಜ್ಜಿ, ಅಂತ ಅಜ್ಜಿಗೆ ಇಂಥ ಮೊಮ್ಮಗನೇ. ನಡಿ, ನಿಂಗೆ ಐತೆ, ಹೇಳಿ ಏರಿ ಕುಸ್ತೀನಿ ಇವತ್ತು.
ಅಣ್ಣ ರಾಮಣ್ಣಯ್ಯ, ಬ್ಯಾಡ ಕಣಣ್ಣ. ನೀನೇನ ನಮ್ಮ ಅಜ್ಜಿಗೂ ನಮ್ಮ ಅಪ್ಪಗೂ ಹೇಳ್ಬಿಟ್ರೆ ಏನಿಲ್ಲ, ನೀನು ಒಯ್ತಾರ ಕಣಣ್ಣ. ಬ್ಯಾಡ ಕಣಣ್ಣ. ಅಣ್ಣ, ನಿನ್ ಕೈ ಮುಗಿತೀನಿ ಕಣಣ್ಣ, ಬ್ಯಾಡ ಕಣಣ್ಣ. ಇನ್ನೆಂದೂ ಇಂಥ ಕೆಲಸ ಮಾಡಲ್ಲ.
ಮತ್ತೆ ಮರದ ಮ್ಯಾಕತ್ತು ಕೆಳಕ್ ಬಿದ್ದು ಕಾಲ್ಗಿಲ್ ಮುರಾಕೊಂಡಿದ್ರಲ್ಲ, ನಿಮ್ಗೇನ ಭಯ ಭಕ್ತಿ ಐತೆ? ಇವತ್ತೇ ಕೊನೆ. ಇನ್ನೊಂದಿನ ಮರ ಹತ್ತದು, ತೆಂಗಿನ ಮರ ಹತ್ತದು ಮಾಡಿಬಿಟ್ರೆ ಏನಿಲ್ಲ, ತಂದು ಮನೆ ಮುಂದೆ ಹೇಳ್ಬಿಡ್ತೀನಿ ಅಷ್ಟೇನಾ ನಿಮ್ಮ ಅಜ್ಜಿಯವ್ರಿಗೆ. ಹ್ಞೂ, ಹೋಗ್ರಿ ಇವಾಗ, ಎಷ್ಟೇನ?
ಇಲ್ಲ ಕಣಣ್ಣ, ಇವತ್ತೇ ಲಾಸ್ಟ್. ಇನ್ನೆಲ್ಲಿಗೂ ಹೋಗಲ್ಲ. ಹಳಸಿನ್ಕಾಯಿಗೂ ಹೋಗಲ್ಲ, ತೆಂಗಿನಕಾಯಿಗೂ ಹೋಗಲ್ಲ. ಇಲ್ಲ ಕಣಣ್ಣ, ಬರಲ್ಲ, ದೇವರಾಣೆ ಬರಲ್ಲ.
ವಾ ವಾ, ಸರಿ ಸರಿ, ಆತು, ಹೋಗ್ರಿನ್ನ.
ಲೋ ಪ್ರದಿ, ಜಾಸ್ತಿ ನೋಯ್ತೈತೆ ಅಲ್ಲ ಕಾಲು. ಲೋ, ನೊಯ್ಯಂಗಿದ್ರೆ ಹೇಳಲೋ. <laughs> ಚುಮ್ಮ ಅದಿರ್ದಿಲ್ಲ, ನನಗೇನು ಆಗಿಲ್ಲ. ಆ ಅಣ್ಣ ಬೈಬಾರ್ದು ಅಂತಾನ ಜಸ್ಟ್ ಆಕ್ಟಿಂಗ್ ಮಾಡಿದ್ದ ಅಷ್ಟೇ. <laughs> ಚುಮ್ಮ ಅದಿರಿದಿಲ್ಲ. ನನ್ನ ಮಗನೇ, ನನಗಂತೂ ಸಿಟ್ಟು ಬಂದಿತ್ತು ಅಷ್ಟೇ. ಮಗನೇ, ಸುಳ್ಳು ಸುಳ್ಳು ಹೇಳ್ತೀಯ ಇಲ್ಲಿ. ನನಗೀಗಾಗಲೇ ಪೀಜ್ ಹೋಗ್ಬಿಟ್ಟಿದ್ವು.